ರವಿಕುಮಾರ್ ಸರ್ ಅವರಿಗೆ ನಮ್ಮ ಕಡೆಯಿಂದ ಪೂರ್ವಕ ವಂದನೆಗಳು.
ನಲ್ಲಿಮರದಹಳ್ಳಿಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ. ಶಿಡ್ಲಘಟ್ಟ ನಗರದ ನಲ್ಲಿಮರದಹಳ್ಳಿಯಲ್ಲಿ ಬುಧವಾರ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮ ಜರುಗಿತು. ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಹಾಗೂ ಜಯಪ್ರಕಾಶ್ ನಾರಾಯಣ್ ರವರ ಚಾರಿಟಬಲ್ ಟ್ರಸ್ಟ್ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷ ಎಂ ವಿ ವೆಂಕಟಸ್ವಾಮಿರವರು, ಇಂದಿನ ಮಕ್ಕಳು ನಾಳೆಯ ಭವಿಷ್ಯ. ಶಿಕ್ಷಣವನ್ನು ಪ್ರೋತ್ಸಾಹಿಸುವ ಈ ಕಾರ್ಯಕ್ರಮದ ಮೂಲಕ ಶಾಸಕರಾದ ರವಿಕುಮಾರ್ ಅವರು ಸಮಾಜಮುಖಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ರೀತಿಯ ಸಹಕಾರಗಳು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಹತ್ವದ ಸಹಾಯವಾಗುತ್ತದೆ ಎಂದು ಹೇಳಿದರು. ಪ್ರತಿ ಸರ್ಕಾರಿ ಶಾಲಾ ಮಕ್ಕಳಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಎನ್ನುವುದು ನಮ್ಮ ಆಶಯ. ಈ ನೋಟ್ ಪುಸ್ತಕ ವಿತರಣೆ ಯೋಜನೆ ಹಳ್ಳಿ ಹಳ್ಳಿಗಳಿಗೆ ವಿಸ್ತರಿಸಿ ಬಡ ಮಕ್ಕಳಿಗೆ ಶಿಕ್ಷಣದ ಬೆಂಬಲ ಒದಗಿಸಲಾಗುತ್ತಿದೆ ಎಂದು ಶಾಸಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಈ ಕಾರ್ಯಕ್ರಮದ ಕೊನೆಯಲ್ಲಿ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ಹಂಚಲಾಯಿತು. ಸ್ಥಳೀಯ ಮುಖಂಡರು ಹಾಗೂ ನಿವಾಸಿಗಳು ಈ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿಯೂ ನಡೆಯಲಿ ಎಂಬ ಆಶಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಎಂ ವಿ ವೆಂಕಟಸ್ವಾಮಿ, ಮರಗೆಲಸ ಕಾರ್ಮಿಕ ಸಂಘದ ಅಧ್ಯಕ್ಷ ಪ್ರದೀಪ್ ದೀಪು, ಮುಖಂಡರಾದ ಮುರಳಿ, ಶ್ರೀನಿವಾಸ್, ಶಿವಕುಮಾರ್, ಅಶೋಕ್, ಬೈರೇಶ್, ನರಸಿಂಹ ಹಾಗೂ ಎಸ್ಡಿಪಿಐ ಅಧ್ಯಕ್ಷರಾದ ಸರಸ್ವತಮ್ಮ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಅವರು ಒಳ್ಳೆ ದೇವರು ಬುದ್ಧಿ ಕೊಟ್ಟು ಎಲ್ಲರಿಗೂ ಅವರು ಕೊಟ್ಟರು ಕೂಡ ಯಾರಿಗೂ ಹೇಳ್ಕೊಳೋದಿಲ್ಲ. ಆ ರೀತಿಯಲ್ಲಿ ಎಲ್ಲ ಶಾಲೆಗಳಿಗೂ ಕೊಡ್ತಾರೆ, ಸರ್ಕಾರಿ ಶಾಲೆಗಳಲ್ಲಿ ಕೊಡ್ತಾರೆ. ಏನೋ ಅವ್ರಿಗೆ ಕೈಯಲ್ಲಿ ಆಗ್ತಕ್ಕಂಥ ನೋಟ್ಬುಕ್ಗಳು, ಕೆಲವು ಕೆಲವೆಲ್ಲನೂ ಕ್ಲೀನಿಂಗ್ಸ್ ಬಗ್ಗೆ, ಶಾಲೆಗಳ ಹತ್ರ ಕೆಲವು ಜಾಗಗಳಲ್ಲಿ ಸ್ವಚ್ಛತೆ ಬಗ್ಗೆ ಸ್ವಂತ ಕೈಯಿಂದಲೇ ಹಾಕಿ ಮಾಡಿಕೊಡ್ತಾರೆ.
ಸ್ವಚ್ಛತೆ.
ಅವ್ರಿಗೆ ತುಂಬ ದೇವರು ಒಳ್ಳೇದು ಮಾಡಲಿ. ಅವ್ರಿಗೆ ಇನ್ನು ಮುಂದೆ ಈ ಥರ ದಾನ ಧರ್ಮಗಳು ಮಾಡೋದಕ್ಕೆ ಇನ್ನೂ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಹೇಳ್ಕೊಂಡು ಬೇಡ್ಕೊಳ್ತಾ ಎರಡು ಮಾತು ಮಾಡೋದು.
ಸರ್ಕಾರಿ ಶಾಲಾ ಮಕ್ಕಳಲ್ಲಿ ವಿನಂತಿ, ನೀವು ನಮ್ಮ ಶಾಸಕರು ಚೆನ್ನಾಗಿ ಓದಲಿ, ನಮ್ಗೆ ತಾಲೂಕು ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪಠ್ಯಪುಸ್ತಕಗಳು ಎಲ್ಲ ವಿತರಣೆ ಮಾಡಿದ್ದಾರೆ. ಅದಕ್ಕಾಗಿ ಮಕ್ಕಳು ಯಾವುದೇ ಕಾರಣಕ್ಕೆ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ನಿಮ್ಮ ಗಮನವನ್ನು ಚೆನ್ನಾಗಿ ವಿದ್ಯಾಭ್ಯಾಸ ಮೇಲೆ ಮಡಗಿ, ಉಪಾಧ್ಯಕ್ಷ ಉಪ ಮೇಡಮ್ನವ್ರಿಗೂ ಒಳ್ಳೆ ಉಪಾಧ್ಯಾಯರಿಗೂ ಒಳ್ಳೆ ಹೆಸರು ತಂದು ಚೆನ್ನಾಗಿ ಓದಲಿ, ಚೆನ್ನಾಗಾಗಲಿ ಅಂತ ಶಾಸಕರು ಗಮನ ಕೊಟ್ಟಿದ್ದಾರೆ.
ಉಪಾಧ್ಯಾಯ.
ಇದ್ರ ಮುಖಾಂತರವಾಗಿ ನೀವು ಚೆನ್ನಾಗಿ ಓದಿ ಆರೈಕೆಯನ್ನು ಬಯಸ್ತೀವಿ.
ಪ್ರಾಥಮಿಕ ಶಾಲೆ ಮಕ್ಕಳಿಗೆ ನಮ್ಮ ಶಾಸಕರಾದ ರವಿಕುಮಾರ್ ಅವರ ಕಡೆಯಿಂದ ಪಠ್ಯಪುಸ್ತಕಗಳು ಮತ್ತು ನೋಟ್ ನೋಟ್ಬುಕ್ ಮಾತ್ರ ನೋಟ್ ಪುಸ್ತಕಗಳನ್ನು ಕೊಟ್ಟಿರ್ತಾರೆ.
ಅವರು ನಮ್ಮ ನಲ್ಲಿಮರದಳ್ಳಿಗೆಲ್ಲ ಎಲ್ಲ ಪ್ರಾಥಮಿಕ ಶಾಲೆಗಳಿಗೂ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ನಲ್ಲಿಮರದಲ್ಲಿ ಕೊಟ್ಟಿರೋದಕ್ಕೆ ನಮ್ಗೆ ತುಂಬ ಸಂತೋಷವಾಗಿದೆ. ಹಾಗೂ ಎಲ್ಲ ಮಕ್ಕಳಿಗೂ ಇದೇ ರೀತಿ ಕೊಡಲಿ ಅಂತ ಅವ್ರ ಮುಂದೆ ಆಶಿಸ್ತಾ ಇರ್ತೀರಿ. ಹಾಗೂ ಎಲ್ಲ ಮಕ್ಕಳು ಕಷ್ಟಪಟ್ಟು ಓದಿ, ನಾವು ಇಂಥ ಶಾಲೆಯಲ್ಲಿ ಓದಿದ್ರಿ ಅಂತ ನೀವು ಭೇದ ಭಾವ ಇಲ್ದಿರ, ಇದೇ ಶಾಲೆಯಲ್ಲಿ ಓದಿರೋದು ವಿಶ್ವೇಶ್ವರಯ್ಯನವರು, ಅವರು ಸರ್ವಂ ವಿಶ್ವೇಶ್ವರಯ್ಯ ಮುದ್ದೇನಹಳ್ಳಿಯವರು, ಮೈಸೂರು ಇದಕ್ಕೆ ಇಂಜಿನಿಯರ್ ಆಗಿದ್ದರು. ಅವರು ಕೂಡ ನಿಮ್ಮಂಥ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಹಳ್ಳಿ ಶಾಲೆಯಲ್ಲಿ ಓದಿದ್ರು. ಹಳ್ಳಿ ಶಾಲೆಯಲ್ಲಿ ಓದ್ತಾ ಇದ್ರೆ ಅನ್ನೋ ಒಂದು ಭೇದ ಭಾವ ಇಲ್ದಿರ ನೀವು ಕಷ್ಟಪಟ್ಟು ಓದಿ ನಿಮ್ಮ ಉಪಾಧ್ಯಾಯರು ತುಂಬ ಚಿಕ್ಕ ಶಾಲೆ ಆದ್ರೂ ಚೊಕ್ಕವಾಗಿ ಇಟ್ಕೊಂಡಿದ್ದಾರೆ. ನಮ್ಗೆ ತುಂಬ ಸಂತೋಷವಾಗಿದೆ.